तुम्ही येता बाडी अकरा येतात फुल बेन बेनला फ्री आहे सर फुल फ्री आहे का तुमच्या पेन इथं सर पेन इथं सर सर पांगे सर तो फुल फ्री आहे खाल ना सर <स्था>? सर <स् चकमल okay. mm -hmm. mm -hmm. ಮಂಡಿಲ್ಲ ಫುಲ್ ನೋವತ್ ಸರ್ ಅವಾಗ ಮತ್ತೆ ಕೈ ಕಾಲೆಲ್ಲ ನೋವು ಫುಲ್ ಫ್ರೀ ಎಣ್ಣೆ ಚೆನ್ನಾಗಿ ಉಜ್ಜಿದ್ದೆ ಸರ್ ಮತ್ತೆ ನೀವು ಜರಿ ಜರಿಸಿದಾಗ ಎಲ್ಲ ಫ್ರೀ ಆಯ್ತು ಔಷಧಿ ಎಲ್ಲ ಸರಿಯಾಗಿ ಔಷಧಿ ಎಲ್ಲ ಚೆನ್ನಾಗಿ ತೊಗೊಂಡಿದ್ದೀವಿ ಸರಿ ಐತಿ ಹಾ ಸರಿ ಎಣ್ಣೆಲ್ಲ ಚೆನ್ನಾಗಿ ಎಣ್ಣೆ ಎಲ್ಲ ಚೆನ್ನಾಗಿ ಉಜ್ಜಿದೆ ಅಂತ ಸರ್ ಫುಲ್ ಫ್ರೀ ಆಗಿದೆ Complete for Complete. Complete. Okay. Thank nice. you. Nice.